ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸಿಕೊಡುತ್ತಿದ್ದೇನೆ ಅಂದರೆ, ಕುಂಭರಾಶಿಯ ಮೇ ತಿಂಗಳಿನ ಶುಭ ಫಲದ ಬಗ್ಗೆ ತಿಳಿಸಿಕೊಡುತ್ತಿದ್ದೇನೆ. ಜೀವನದಲ್ಲಿ ಎಲ್ಲ ವಿಷಯಗಳನ್ನು ಯೋಚಿಸಿ ಮಾಡಿ ತನ್ನ ಕಾರ್ಯವನ್ನು ಜಯ ಮಾಡಿಕೊಳ್ಳುವಂತಹ ಈ ಕುಂಭರಾಶಿಯವರು ಈ ಮೇ ತಿಂಗಳಿನಲ್ಲಿ ಅಧಿಕ ಲಾಭವನ್ನು ಪಡೆಯಲಿದ್ದಾರೆ. ಕುಂಭರಾಶಿ ಅಧಿಪತಿ ಎರಡನೇ ಸ್ಥಾನದಲ್ಲಿ ಬಲವಾಗಿ ನಿಂತು ಉಚ್ಚ ಶುಕ್ರನೊಂದಿಗೆ ಹಾಗೂ ರಾಹುವಿನೊಂದಿಗೆ ಅಧಿಕ ಲಾಭವನ್ನು ತಂದುಕೊಡಲಿದ್ದಾನೆ. ರಾಶಿಗೆ ಮೂರನೆಯ ಸ್ಥಾನದಲ್ಲಿ ಬುಧ ಮತ್ತು ಸೂರ್ಯನಿಂದ ಬುಧಾದಿತ್ಯ ಯೋಗವನ್ನು ಪಡೆದುಕೊಂಡು ಮನೆಯಲ್ಲಿ ಅಣ್ಣ ತಮ್ಮಂದಿರ ಸಂಬಂಧ ಹಾಗೂ ಒಡಹುಟ್ಟಿದವರ ಬಾಂಧವ್ಯವನ್ನು ಹೆಚ್ಚಿಸಲಿದ್ದಾನೆ. ರಾಶಿಗೆ ನಾಲ್ಕನೇ ಸ್ಥಾನದ ಅಧಿಪತಿಯು ಮೀನರಾಶಿಯಲ್ಲಿ ಉಚ್ಚ ಸ್ಥಾನವನ್ನು ಪಡೆದುಕೊಂಡು ಹಣಕಾಸು ಹಾಗೂ ಆಸ್ತಿಗೆ ಸಂಬಂಧಿಸಿದ ಹೊಸ ವಿಷಯಗಳನ್ನು ಉತ್ತಮ ಮಾಡಿಕೊಂಡು ಲಾಭ ತಂದುಕೊಡಲಿದ್ದಾನೆ. ರಾಶಿಗೆ ಐದನೇ ಸ್ಥಾನದಲ್ಲಿ ಗುರು ಇರುವ ಕಾರಣ ಪುತ್ರ ಹಾಗೂ ವಿದ್ಯಾ ಲಾಭ, ಹೊಸ ಪದವಿ ಲಾಭವನ್ನು ಸಿಗಲಿದೆ. ರಾಶಿಗೆ ಆರನೇ ಸ್ಥಾನದಲ್ಲಿ ಕುಜ ಇರುವ ಕಾರಣ ಶತ್ರುಗಳು ನಾಶವಾಗುತ್ತಾರೆ. ರಾಶಿಗೆ ಎಂಟನೇ ಸ್ಥಾನದಲ್ಲಿ ಕೇತು ಇರುವುದರಿಂದ ಕೇತು ಶಾಂತಿಯನ್ನು ಮಾಡಿಸುವುದು ಅಧಿಕ ಲಾಭವನ್ನು ತರಲಿದೆ. ಕುಂಭರಾಶಿಗೆ ವಿಶೇಷವಾದಂತಹ ಪರಿಹಾರ ನೋಡಿದಾಗ ಬಿಲ್ಪತ್ರೆಯಿಂದ ಶಿವನನ್ನು ಪೂಜಿಸುವುದು ಹಾಗೂ ಶಿವಾಲಯಕ್ಕೆ ಬಿಲ್ಪತ್ರೆಯನ್ನು ದಾನ ಮಾಡುವುದು ವಿಶೇಷವಾದಂತಹ ಪರಿಹಾರವಾಗಿರುತ್ತದೆ. ಅದೃಷ್ಟವಾದ ವಾರ ಭಾನುವಾರ, ಅದೃಷ್ಟವಾದ ಸಂಖ್ಯೆ 6, ಅದೃಷ್ಟವಾದ ಬಣ್ಣ ಹಸಿರು ಮತ್ತು ಕಂದು ಬಣ್ಣವಾಗಿರುತ್ತದೆ. ಮುಂದಿನ ಸಂಚಿಕೆಯಲ್ಲಿ ಮೀನರಾಶಿಯ ಬಗ್ಗೆ ತಿಳಿಸಿಕೊಡುತ್ತೇನೆ. ನಮಸ್ತೆ.
If you like the video, please like, share and subscribe the channel. Thank you.